ಅರಿಶಿನದೆಲೆ ಕಡುಬು. ನಾಗರ ಪಂಚಮಿ ಬಂತು ಅಂದರೆ ನಮ್ಮ ಮನೇಲಿ ಅರಿಶಿನದೆಲೆ ಕಡುಬು ಮಾಡ್ತೀವಿ. ನಾನು ಇದನ್ನು ಎರಡು ವಿಧಾನದಲ್ಲಿ ಮಾಡಿ ತೋರಿಸಿದ್ದೀನಿ. ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲನೇ ವಿಧಾನದಲ್ಲಿ ನಾನು ರಾತ್ರಿ ಅಕ್ಕಿನ ನೆನೆಸ್ಕೊಂಡಿದ್ದೆ. ನೀವು 3ರಿಂದ 4 ಗಂಟೆ ನೆನೆಸ್ಕೊಂಡ್ರೂ ಸಾಕಾಗುತ್ತೆ. ಒಂದು ಲೋಟ ಅಕ್ಕಿ ನೆನೆಸಿದ್ದೀನಿ. ಅದನ್ನು ಈ ರೀತಿ ದಪ್ಪದಾಗಿ ಈ ರೀತಿ ರುಬ್ಕೋಬೇಕು. ತುಂಬ ನೀರು ಮಾಡಿಕೊಂಡ್ರೆ ಎಲೆ ಮೇಲೆ ಹಚ್ಚೋದಕ್ಕಾಗಲ್ಲ, ಸ್ವಲ್ಪ ಗಟ್ಟಿಯಾಗೇ ಇರಲಿ. ಈಗ ಬೆಲ್ಲ ಕರಗಿಸ್ಕೊಳ್ಳೋಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲ ಕರಗಿಸ್ಕೋಬೇಕು. ಇದನ್ನು ಸೈಡಿಗೆ ಎತ್ತಿಡೋಣ. ಒಂದು ಬೇರೆ ಪ್ಯಾನಿಗೆ ಒಂದು ಫುಲ್ ಕಾಯಿನ ತೊಗೊಂಡಿದ್ದೀನಿ, ಕಾಯಿ ತುರಿನ. ಅದಕ್ಕೆ ಈ ಕರಗಿರೋ ಬೆಲ್ಲನ ಹಾಗೇ ಶೋಧಿಸ್ಕೋತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಗಟ್ಟಿಯಾಗೋವರೆಗೂ ಹುರ್ಕೋಬೇಕು. ಒಂದು ಸ್ವಲ್ಪ ಈ ರೀತಿ ಗಟ್ಟಿಯಾಗಾದರೆ ಸಾಕು, ಇದು ಕರೆಕ್ಟಾಗಿದೆ. ಈಗ ಅರಿಶಿನದೆಲೆನ ಇವಾಗ ಚೆನ್ನಾಗಿ ತೊಳ್ಕೊಬೇಕು, ಮಣ್ಣೆಲ್ಲ ಇರುತ್ತೆ. ನಾನು ಇದನ್ನು ಮಂಗಳೂರು ಸ್ಟೋರ್ಸಿಂದ ತಂದೆ, ನೀವು ಮಾರ್ಕೆಟಲ್ಲೆಲ್ಲಾದರೂ ಹುಡುಕಿ ಸಿಗುತ್ತೆ. ಆರೋಗ್ಯಕ್ಕೂ ಒಳ್ಳೆಯದಲ್ವ, ಇದನ್ನು ಒಂದು ಸತಿ ಆದರೂ ತಿನ್ನಬೇಕು. ಇವಾಗ ಹಿಂದೆಗಡೆ ತೊಟ್ಟನ್ನು ಕಟ್ ಮಾಡ್ತಿದ್ದೀನಿ ನಾನು, ಹಚ್ಚೋದಕ್ಕೆ ಈಸಿ ಆಗಲಿ, ಸ್ಟೀಮಿಗೆ ಇಡೋದಕ್ಕೆಲ್ಲ ಈಸಿ ಆಗುತ್ತೆ ಅಂತ. ಇವಾಗ ರುಬ್ಬಿರೋ ಅಕ್ಕಿ ಹಿಟ್ಟನ್ನು ಈ ರೀತಿ ಹಚ್ಕೋಬೇಕು ಎಲೆ ಮೇಲೆ. ಸ್ಪೂನಲ್ಲಾದರೂ ಹಚ್ಕೊಳ್ಳಿ ಅಥವಾ ಕೈಯಲ್ಲಾದರೂ ಹಚ್ಕೊಳ್ಳಿ, ಈಸಿಯಾಗಿ ಆಗುತ್ತೆ. ಸ್ವಲ್ಪ ತೆಳುವಾಗಿ ಹಚ್ಕೊಳ್ಳಿ, ತುಂಬ ದಪ್ಪದಾಗ ಹಚ್ಕೊಂಡ್ರೆ ಹಿಟ್ಟಿಟ್ಟೆ ತಿಂದಂಗೆ ಆಗುತ್ತೆ. ಇವಾಗ ಒಳಗಡೆ ಸ್ಟಫಿಂಗ್ ಕಾಯಿ ಮತ್ತು ಬೆಲ್ಲದ ಸ್ಟಫಿಂಗ್ನ ಹಾಕ್ಕೊಂಡು ಸ್ಪ್ರೆಡ್ ಮಾಡಿಕೊಂಡು ಇದನ್ನು ಈ ರೀತಿ ಮಡಚಬೇಕು. ಇದು ಮೊದಲನೇ ವಿಧಾನ. ಎರಡನೇ ವಿಧಾನದಲ್ಲಿ ನಾನು ಒಂದು ಪ್ಯಾನ್ಗೆ ಒಂದು ಲೋಟ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಅರ್ಧ ಲೋಟ ಅಥವಾ ಅರ್ಧ ಲೋಟಕ್ಕಿಂತ ಕಡಿಮೆ ಅಕ್ಕಿ ಹಿಟ್ಟು ಹಿಡಿಯುತ್ತೆ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗೋವರೆಗೂ, ಸ್ವಲ್ಪ ತೆಳುವೇ ಇರಬೇಕು, ತುಂಬ ಗಟ್ಟಿ ಮಾಡ್ಕೋಬೇಡಿ. ಇದನ್ನು ಈ ರೀತಿ ಚೆನ್ನಾಗಿ ನಾದ್ಕೋಬೇಕು ಫಸ್ಟೇ. ಅದನ್ನು ಈ ರೀತಿ ಎಲೆ ಮೇಲೆ ಸ್ಪ್ರೆಡ್ ಮಾಡಬೇಕು. ನೀರು ಹತ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೋದು, ಈಸಿಯಾಗಿ ಆಗುತ್ತೆ. ಅಕ್ಕಿ ಹೆಂಗೆ ರುಬ್ಕೋಬೇಕು ಗೊತ್ತಾಗಲ್ಲ, ತುಂಬ ತೆಳು ಆಗಿಬಿಡುತ್ತೆ, ನೀರಾಗೋಯ್ತು ಅನ್ನೋದಾದರೆ ಹೆದರೋದು ಬೇಡ. ಈ ರೀತಿ ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡು ಈ ರೀತಿಯೂ ಮಾಡ್ಕೋಬೋದು. ಈ ರೀತಿ ಇವಾಗ ಒಳಗಡೆ ಈ ರೀತಿ ಸ್ಟಫಿಂಗ್ ಮಾಡಿಕೊಂಡು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಹೀಗೆ ನಾನು ಎರಡು ವಿಧಾನದಲ್ಲಿ ತೋರಿಸ್ತೀನಿ, ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಹಾಗೆ ಮಾಡ್ಕೊಳ್ಳಿ. ಇವಾಗ ಇದನ್ನು 15ರಿಂದ 20 ನಿಮಿಷ ಬೇಯಿಸ್ಕೋಬೇಕು. ಈಗ ಬೆಂದಾಗಿದೆ.
ಇದು ಅರಿಶಿಣದೆಲೆ ಕಡುಬು ಬೇಯುವಾಗಲೇ ಮನೆ ಇಡೀ ಘಮ ಘಮ ಅಂತಿರುತ್ತೆ, ಫ್ರ್ಯಾಗ್ರೆನ್ಸ್ ಮನೆ ಇಡೀ ಹರಡೋಗಿರುತ್ತೆ. ಅದರ ಜೊತೆಗೆ ಇದು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಒಂದ್ಸತಿ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಈಗ ನೋಡಿ ಹೀಗಿದೆ. ಇದ್ರ ಮೇಲೆ ಬಿಸಿ ಇರುವಾಗಲೇ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching.